ಪಲ್ಲೆ ಸರ್.
ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿಯವರು ಮತ್ತು ಅವರ ಮೈತ್ರಿಕೂಟಕ್ಕೆ ಬಹಳಷ್ಟು ಮುಖಭಂಗ ಆಗಿದೆ. ಅವರೇನು ಬಹಳಷ್ಟು ದಿವಸಗಳಿಂದ ಪ್ರಚಾರ ಮಾಡಿಕೊಂಡಿದ್ರು, ಇವತ್ತು ಅಷ್ಟು ಶಾಸಕರು ನಮಗೆ ಮತ ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ ಅನ್ನುವಂಥ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ರು. ಅದಕ್ಕೆ ತದ್ವಿರುದ್ಧವಾದಂಥ ತೀರ್ಮಾನ ನಿನ್ನೆ ಬಂದಿದೆ, ರಾಜ್ಯಸಭಾ ಚುನಾವಣೆಯಲ್ಲಿ ಬಂದಿದೆ. ಐದನೇ ಕ್ಯಾಂಡಿಡೇಟ್ ಹಾಕಿರುವವರು ಯಾರು, ಯಾತಕ್ಕೋಸ್ಕರ ಹಾಕಿರುವಂಥದ್ದು, ಅದರ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಮೊನ್ನೆ ಅಮಿತ್ ಶಾ ಅವರು ಬಂದವರು ಕೂಡ ಎರಡು ಸರ್ಕಾರ ತೆಲಂಗಾಣ ಮತ್ತು ಕರ್ನಾಟಕವನ್ನು ಬೀಳಿಸ್ತೇವೆ ಅನ್ನುವಂಥ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದರು. ಆದರೆ ಇವತ್ತು ಅವರಿಗೆ ಮುಖಭಂಗ ಆಗಿದೆ. ಫ್ರಸ್ಟ್ರೇಷನ್ ಇಂದ ಇದೆಲ್ಲ ಮಾಡ್ತಾ ಇದ್ದಾರೆ ಅವರು. ಸುಳ್ಳು ಹತಾಶ ಮನೋಭಾವದಿಂದ ಮಾಡುವಂಥ ಕಾರ್ಯಕ್ರಮ ಇದು. ಇವತ್ತು ಈ ಒಂದು ಮುಖಭಂಗಕ್ಕೆ ಏನಾದರೂ ಒಂದು ನಾಟಕ ಸುಳ್ಳು ಮಾಡಬೇಕಲ್ಲ. ಅವರದೇ ಶಾಸಕರು, ಇಬ್ಬರು ಶಾಸಕರು ಬಿಜೆಪಿ ಶಾಸಕರೇ, ಒಬ್ಬರು ಮತದಾನ ಮಾಡಿದ್ದಾರೆ, ಇನ್ನೊಬ್ಬರು ಗೈರು ಹಾಜರಾಗಿದ್ದಾರೆ. ಇವತ್ತು ಆ ದೃಷ್ಟಿಯಲ್ಲಿ ಇವತ್ತು ಏನಾದರೂ ಒಂದು ಜನರನ್ನ ಒಂದು ತಪ್ಪು ಸುಳ್ಳಿನ ಮುಖಾಂತರ ಇವತ್ತು ಆ ದಾರಿ ಕಾಣಬೇಕಲ್ಲ, ಅದಕ್ಕೋಸ್ಕರ ಈ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಕಚೇರಿಗೆ ನುಗ್ತೇವೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದವರು ಏನು ಕೈಕಟ್ಟಿ ಕೂತ್ಕೊಳ್ಳಿಕ್ಕೆ ಆಗ್ತದ? ಕಾಂಗ್ರೆಸ್ ಪಕ್ಷದ ಇವತ್ತು ನಮ್ಮ ಇದು ನಮ್ಮ ದೇವಸ್ಥಾನ, ನಮ್ಮ ಪ್ರಾರ್ಥನಾ ಮಂದಿರ, ಇಲ್ಲಿ ಬಂದು ನುಗ್ತೇವೆ ಅಂತ ಹೇಳಿದ್ರೆ ನಾವು ಕೂಡ ಸ್ವಾತಂತ್ರ್ಯ ಹೋರಾಟಗಾರ ಪೀಳಿಗೆಯ ಜನತಾನೆ ನಾವು. ಇವತ್ತು ಆ ದೃಷ್ಟಿಯಲ್ಲಿ ಇವತ್ತು ನಮಗೆ ಮೊದಲೇ ಗೊತ್ತಿತ್ತು, ಅಲ್ಲಿ ಬರ್ತಾರೆ, ಐವತ್ತು ಜನ ಬರ್ತಾರೆ, ಬಂದ್ಕೊಂಡು ಅಲ್ಲಿ ನಾಟಕ ಮಾಡ್ತಾರೆ, ನಂತರ ಅಲ್ಲಿಂದ ವಾಪಸ್ ಮೊದಲೇ ಹೇಳಿರ್ತಾರೆ ಪೊಲೀಸ್ನವ್ರ ಹತ್ರ, ನಮ್ಮನ್ನು ಕೊಂಡೋಗಿ ಅಲ್ಲಿ ಬಿಡಿ ಅಂತೇಳಿ. ಆ ಪ್ರ ಆ ಕಾರ್ಯಕ್ರಮ ಆಗಿದೆ ಅಷ್ಟೇ.
ಹೊಸ ನಾಯಕತ್ವ ಅದಕ್ಕೆ ತೋರಿಸ್ಬೇಕು ನಮ್ಮ ಕಾರ್ಯಕ್ರಮ ಬಿಜೆಪಿ.